ದುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್.
ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಗೊತ್ತು ನಾನು ಕಿಪ್ಪಿ ಕೀರ್ತಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಷ್ಟೆಲ್ಲಾ ಕಷ್ಟ ಪಡ್ತಾ ಇದ್ದೀನಿ ಅಂತ. ಈ ವಿಷಯವಾಗಿ ಹೈ ವಿಟ್ನೆಸ್ ಆದಂತ ಸುನಿಲ್ನ ಹುಡ್ಕೊಂಡು ಹೋದಾಗ ನಮ್ ಟೀಮ್ಗೆ ಶಾಕ್ ಆದಿತ್ತು. ಏನಪ್ಪಾ ಅಂತಂದ್ರೆ ಸುನಿಲ ಇನ್ನೂ ಚಿಕ್ಕ ಹುಡುಗ, ಹದ್ನಾರು ವರ್ಷ. ನೋಡಿ, ಅವನೇ ಆ ಸುನಿಲ. ಅವನ್ ಫೋಟೋ ಯಾಕೆ ಬ್ಲರ್ ಮಾಡಿದೀವಿ ಅಂತನಾ, ಅವನಿನ್ನೂ ಮೈನರ್ ಹುಡುಗ. ಸೊ ಪಬ್ಲಿಕ್ ಅಲ್ಲಿ ಮೈನರ್ ಹುಡುಗರ್ನ ನಾವು ತೋರ್ಸೋಗಿಲ್ಲ, ಅದಕ್ಕಾಗಿ ಬ್ಲರ್ ಮಾಡಿದೀವಿ. ಇನ್ನು ಕೀರ್ತಿ ಅವರ ವಿಚಾರಕ್ಕೆ ಬರೋದಾದ್ರೆ ಇಲ್ಲೊಂದು ದೊಡ್ಡ ಬೆಳವಣಿಗೆ ಆಗತ್ತೆ. ಏನಪ್ಪಾ ಅಂತಂದ್ರೆ ಕೀರ್ತಿ ಅವ್ರಿಗೆ ಒಂದು ಅನಾಮಿಕ ಕರೆ ಬರುತ್ತೆ ನೋಡಿ, ಅದೇ ಅದು.
ಅವ್ನು ದುಡ್ಡು ಕೊಟ್ಟಿದ್ಯಲ್ಲ, ಯಾಕೆ ಅವ್ನು ದುಡ್ಡು ಕೊಟ್ಟಿಲ್ವಾ ನಿಂಗೆ?
ಅವನೇನ್ ಕೊಟ್ಟವನೆ ದುಡ್ಡು?
ಏ, ನೀನ್ ದುಡ್ಡು ಕೇಳು, ದುಡ್ಡು ಕೇಳು, ಮತ್ತೆ ಅದನ್ನೆಲ್ಲ ಏನಕ್ಕೆ ಹಾಕೋದು ನೀನು?
ಅವನೇನಕ್ಕೆ ಹೋಗ್ಬಿಟ್ಟು ನಾ ಮೋಸ ಮಾಡ್ದೆ ಅಂತ ಹೇಳ್ಬೇಕಿತ್ತು.
ಏ.
ಈ ಕರೆ ಮುತ್ತು ಕಡೆಯವರಿಂದ ಬಂದಿದೆ ಅನ್ನೋದು ಕೀರ್ತಿ ಅವರ ವಾದ. ಆದ್ರೆ ಈ ಕರೆಗೂ ನಮ್ಮೂರ್ಗೂ ಸಂಬಂಧ ಇಲ್ಲ ಅಂತ ಮುತ್ತು ಹೇಳ್ತಿದ್ದಾನೆ ನೋಡಿ.
ಮತ್ತೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಅಣ್ಣಗೆ ಕಾಲ್ ಮಾಡೋಣಂತೆ. ನಮ್ಮ ಅಣ್ಣ ಯಾವುದೇ ಕಾರಣಕ್ಕೂ ಕಾಲ್ ಮಾಡಿಲ್ಲ. ಅದು ನಮ್ಮ ಅಣ್ಣನ ವಾಯ್ಸ್ ಅಂತೂ ಪಕ್ಕಾ ಅಲ್ಲ. ಅದು ಯಾವನ ಕಾಲ್ ಮಾಡ್ಬಿಟ್ಟು ಮುತ್ತವ್ರ ಅಣ್ಣ ನಾನು ಅಂತ ಹೇಳಿದಾನಂತೆ.
ಇದಾದ ನಂತರ ಮುತ್ತು ಒಂದು ಖಾಸಗಿ ಚಾನೆಲ್ಗೆ ಒಂದು ಇಂಟರ್ವ್ಯೂ ಕೊಡ್ತಾನೆ.
ನಿಯತ್ತು, ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ.
ಹುಚ್ಚು ಪ್ರೀತಿಯನ್ನು.
ಈ ಇಂಟರ್ವ್ಯೂ ನೋಡಾದ್ಮೇಲೆ ಕೀರ್ತಿ ಅವರು ಒಂದು ವಿಡಿಯೋ ರಿಲೀಸ್ ಮಾಡ್ತಾರೆ.
ನಮ್ಮ ಮನೇಲಿ ಎರಡು ಜೀವ ಹೋಗುತ್ತೆ, ಒಂದು ನನ್ನ ತಾಯಿದು, ಒಂದು ನಂದು. ಇದು ಕಾರಣ ಅವನೇ ಆಗ್ತಾನೆ. ಇಲ್ಲಿ ನಿಲ್ಲಿಸ್ತಾ ಇಲ್ಲ. ನಾನು ದುಡ್ಡು ಕೊಡು ಅಂತ ಕೇಳಿದ್ರೆ ಕೊಡಲ್ಲ, ನನ್ನ ಜೀವನ ಹಾಳು ಮಾಡಿದೀನಿ, ಹಂಗೆ ಹಿಂಗೆ.
ಇದನ್ನ ನೋಡಿದಂತ ಮುತ್ತು ಇನ್ನೊಂದು ವಿಡಿಯೋ ರಿಲೀಸ್ ಮಾಡ್ತಾನೆ. ಏನಂತ, ನಾನು ಇಂಟರ್ವ್ಯೂ ಕೊಟ್ಟಿದ್ದನ್ನ ಸಹಿಸಕ್ಕಾಗದೆ ಕೀರ್ತಿ ಅವರು ನನ್ ಮೇಲೆ ದುಡ್ಡಿಸ್ಕೊಂಡಿದ್ದಾನೆ ಅನ್ನೋ ಆಪಾದನೆ ಮಾಡಿ ನನ್ನ ನಂಬರ್ನ ಪಬ್ಲಿಕ್ ಮಾಡಿದ್ದಾಳೆ ಅಂತ ನೋಡಿ.
ಆಯಿತು, ನಾನು ನಿನ್ನ ಮೇಲೆ ನಿನ್ನ ನಂಬರ್ ನಾನು ಲೀಕ್ ಮಾಡ್ತೀನಿ. ಇನ್ಮೇಲೆ ನಾನು ಏನಂತ ತೋರಿಸ್ತೀನಿ, ವೆಯ್ಟ್ ಮಾಡು ಸ್ವಲ್ಪ.
ಇದನ್ನೆಲ್ಲ ದೂರದಿಂದ ನೋಡ್ದಂತ ನಮ್ಮ ರಿಟೈರ್ಡ್ ಜಡ್ಜ್ ಒಬ್ರು ಇವರಿಬ್ಬರಿಗೂ ರಾಜಿ ಸಂಧಾನ ಮಾಡ್ಬೇಕು ಅಂತ ಮುಂದೆ ಬರ್ತಾರೆ. ಅವ್ರ ಇನ್ಯಾರಲ್ಲ, ನಮ್ಮ ಗ್ರೇಟ್ ಗಂಗವ್ವ ನೋಡಿ.
ಒಂದ್ ವಿಷಯದ ಬಗ್ಗೆ ಡೀಪ್ ಆಗಿ ಡಿಸ್ಕಷನ್ ಮಾಡ್ಬೇಕು, ಇವತ್ತು ಫೈನಲ್ ಆಗ್ಬೇಕು.
ಯಾಕಪ್ಪ ನಿನ್ ನಂಬರ್ ಎಲ್ಲ ಲೀಕ್ ಔಟ್ ಮಾಡ್ದೆ?
ಅಕ್ಕ, ಲೀಕ್ ಔಟ್ ಮಾಡಿರೋದು ಫಸ್ಟ್ ಅಕ್ಕ, ಸ್ವಲ್ಪ ತಿಳ್ಕೊಂಡು ಮಾತಾಡಿ. ಯಾರು ಲೀಕ್ ಮಾಡಿರೋದು? ಅವಳು ಫಸ್ಟ್ ನಮ್ ನನ್ನ ನಂಬರ್ ಹೋಗಿ ಲೀಕ್ ಮಾಡಿದಾಳೆ. ನಂಗೆ ನಂಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ? ಇವಳು ಮಾತ್ರ ಗೊತ್ತಿರುತ್ತೆ ಅಷ್ಟೇನೆ. ಇವಳು ಪ್ರಾಬ್ಲಮ್ ಮಾತ್ರ ಹೇಳ್ತಾಳೆ, ನನ್ನ ಪ್ರಾಬ್ಲಮ್ ಯಾರು ಗೊತ್ತಿಲ್ಲ ಅಷ್ಟೇನೆ. ಇವಳು ಏನು ಮಾಡಿದ್ರೆ ದೊಡ್ಡ ಸತ ತರ ಮಾತಾಡ್ತಾವಳೆ ಲೈವ್ ಬಂದ್ಬಿಟ್ಟು. ಇವಳ ಬಗ್ಗೆ ಯಾರು ಗೊತ್ತೇ ಇಲ್ಲ, ಬಂದ್ಬಿಟ್ಟು ಮಾತಾಡ್ತಿದ್ದೀರಾ ನೀವು.
ನಿನ್ಗೆ ಎಷ್ಟು ಕಾಸು ಬಂದೈತಪ್ಪ?
ಹಲವಾರು ಗಂಟೆಗಳ ಸುದೀರ್ಘ ಚರ್ಚೆಯ ನಂತರ ವಾದ ವಿವಾದ ಪ್ರತಿವಾದ ಫೋನ್ ಕರೆ ಎಲ್ಲ ಆಗುತ್ತೆ. ಆದ್ರೂ ಕೊನೆಗೆ ಅವರಿಬ್ರು ಒಂದಾಗೋದಕ್ಕೆ ಆಗದೇ ಇಲ್ಲ. ನನಗ್ ಬೇಡ ಅಂತ ಕೀರ್ತಿ, ನನಗ್ ಬೇಡ ಅಂತ ಮುತ್ತು ಸಪ್ರೇಟ್ ಆಗಿ ಹೋಗ್ತಾರೆ. ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ನಮ್ಮ ರಿಟೈರ್ಡ್ ಜಡ್ಜ್ ಗಂಗವ್ವ ಅವರು ಮನೆ ಕಡೆ ಹೊರಡ್ತಾರೆ. ಸದ್ಯಕ್ಕೆ ನನ್ಗೆ ತಲೆ ಕೆಟ್ಟಿರೋದು ಏನು ಅಂತಂದ್ರೆ, ಈ ಕೇಸ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ಬೇಕಾ ಬೇಡವಾ? ಕೆಲವರು ಕಮೆಂಟ್ ಮಾಡಿರೋ ಪ್ರಕಾರ ಈ ಚೈಲ್ಡ್ಗಳ ಕೇಸು ನೀವ್ಯಾಕೆ ತಗೊಂಡ್ರಿ ಅಂತ. ಈಗ ನೀವ್ ಹೇಳಿ ಆಯ್ತಾ, ಈ ಕೇಸ್ನ ಮುಂದುವರ್ಸೋದಾ ಇಲ್ಲ ಇಲ್ಲಿಗೆ ಬಿಟ್ಬಿಡೋದಾ? ನೀವ್ ಹೇಳಿ, ಓಕೆನಾ? ಚಿಯರ್ಸ್, ಬಾಯ್ ಬಾಯ್.